Hello everyone, welcome back to my breakfast cooking vlog. ಸುಮಾರು 6:45 ಟೈಮ್ ಆಗಿದೆ. ಧನುರ್ಮಾಸ ಆಗಿರೋದ್ರಿಂದ ಒಂದಿನನಾದ್ರೂ ಪೂಜೆ ಮಾಡಿಸ್ಕೊಂಬರೋಣ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಇವತ್ತು ಹೋಗಿ ನಾನು ಪ್ರದೀಪ್ ಇಬ್ಬರೂ ದೇವಸ್ಥಾನಕ್ಕೆ ಹೋಗಿ 6 ಗಂಟೆ ಹಾಗೇ ಪೂಜೆ ಮಾಡಿಸ್ಕೊಂಡು ಬೇಗನೆ ಬಂದ್ವಿ ಮನೆಗೆ. ಸೊ ಹಾಗಾಗಿ ಪೂಜೆ ಸ್ನಾನ ಎಲ್ಲ ಆಗಿ ಇವತ್ತು ಫ್ರೆಶ್ ಆಗಿ ಅಡುಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಬ್ರೇಕ್ಫಾಸ್ಟಿಗೆ ಮಗ ಸುಮಾರು ದಿನದಿಂದ ರೊಟ್ಟಿ ಕೇಳ್ತಾ ಇದ್ದ, ಬಟ್ ಅವನಿಗೆ ಟೊಮೆಟೊ ಗೊಜ್ಜು ಮಾಡು ರೊಟ್ಟಿಗೆ ಅಂತ. ಬಟ್ ಪ್ರದೀಪ್ ಅಂದರು ಚಪ್ರದವರೆಕಾಯಿ ಹೇಗೆ ಇದ್ದರೂ ಫ್ರೆಶ್ ಆಗಿತ್ತು, ಚಪ್ರದವರೆಕಾಯಿ ಗೊಜ್ಜು ಮಾಡು, ಅವ್ರಿಗೆ ತುಂಬ ಇಷ್ಟ ಚಪ್ರದವರೆಕಾಯಿ ಗೊಜ್ಜು. ಸೊ ಹಾಗಾಗಿ ಇಲ್ಲಿ ರೊಟ್ಟಿ ಹಾಗೆ ಚಪ್ರದವರೆಕಾಯಿ ಗೊಜ್ಜನ್ನ ಮಾಡೋಣ ಅಂತ ಇಲ್ಲಿ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಈ ಚಪ್ರದವರೆಕಾಯಿ ಏನಾಗುತ್ತೆ ಅಂದರೆ ಫ್ರೆಶ್ ಆಗಿದ್ದಾಗಲೇ ಯೂಸ್ ಮಾಡಿಬಿಡ್ಬೇಕು. ಒಂದಿನ ಫ್ರಿಜ್ನಲ್ಲಿ ಇಟ್ಟರೂ ಒಂಥರ ಬಾಡೋದಂಗೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಇದನ್ನೇ ಮಾಡಿಬಿಡೋಣ, ಟೊಮೆಟೊ ಗೊಜ್ಜು ಏನು ಯಾವಾಗಲಾದರೂ ಮಾಡಬಹುದು ಅಂತ ಹೇಳ್ಬಿಟ್ಟು ಇಲ್ಲಿ ಚಪ್ರದವರೆಕಾಯಿನೂ ಸಹ ಎಲ್ಲ ನಾರನ್ನೆಲ್ಲ ಬಿಡಿಸಿ ತೆಗೆದಿಟ್ಕೋತಾ ಇದ್ದೀನಿ. ಇದು ಒಳಗೆಲ್ಲ ಹುಳ ಇರುತ್ತೆ, ಸೊ ನೋಡಿಕೊಂಡು ಕಟ್ ಮಾಡಬೇಕು. ನಾನು ಫಸ್ಟು ಗೊತ್ತಾಗ್ದೇ 4-5 ಒಟ್ಟೊಟ್ಟಿಗೆ ಸೇರಿಸಿ ಕಟ್ ಮಾಡಿಬಿಟ್ಟಿದ್ದೆ, ಆದರೆ ಒಳಗೆಲ್ಲ ಸ್ವಲ್ಪ ಕೊಳ್ತು ಹೋದಂಗಾಗಿತ್ತು. ಸೊ ಹಾಗಾಗಿ ಅದನ್ನು ಬೇರ್ಪಡಿಸ್ತಾ ಇದ್ದೀನಿ ಇಲ್ಲಿ. ಈ ಚಪ್ರದವರೆಕಾಯಲ್ಲಿ ಅದೊಂದಪ್ಪ ಕಟ್ ಮಾಡಲಿಕ್ಕೇ ತುಂಬಾ ಟೈಮ್ ಬೇಕಾಗುತ್ತೆ. ಹರಿಬರಿನಲ್ಲಿ ಈ ರೀತಿ ಕಟ್ ಮಾಡ್ತು ಅಂದರೆ ಮಧ್ಯ ಮಧ್ಯ ಎಲ್ಲ ಸೇರ್ಕೊಬಿಡುತ್ತೆ ಹುಳ, ಅದಂತೂ ಥರ ಆಗುತ್ತೆ. ಸೊ ಹಾಗಾಗಿ ಟೈಮ್ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಒಂದೊಂದಾಗೇ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದೊಂದಾಗೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ 1/4 kg ಚಪ್ರದವರೆಕಾಯಿ, ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ, ಸ್ವಲ್ಪ ಕರಿಬೇವಿನ ಎಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನಾರು ತೆಗಿಲಿಲ್ಲ ಅಂದರೆ ಚೆನ್ನಾಗಿ ಬರಲ್ಲ ಗೊಜ್ಜು. ಈಗ ಗೊಜ್ಜಿಗೆ ಒಂದು ಮಸಾಲೆ ಪ್ರಿಪೇರ್ ಮಾಡ್ಕೊಳ್ಳಿಕ್ಕೆ ಒಂದು ಕಾಲು ಗಿಟ್ಕಾಗುವಷ್ಟು ಹಸಿ ತೆಂಗಿನಕಾಯಿನ ಕಟ್ ಮಾಡಿ ಪೀಸಸ್ ಹಾಕೋತಾ ಇದ್ದೀನಿ ಮಿಕ್ಸರ್ ಜಾರಿಗೆ. ಇದರೊಟ್ಟಿಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಹುರ್ಗಡ್ಲೆ, ಹಾಗೆಯೇ ಖಾರಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್ ಮನೆಯಲ್ಲೇ ಮಾಡಿರೋದು, ಹಾಗೆಯೇ 1 ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಮಸಾಲ ಪುಡಿ, ಧನಿಯಾ ಹಾಗೆ ಕಡಲೆಬೇಳೆ ಎಲ್ಲನೂ ಹುರಿದು ರೆಡಿ ಮಾಡಿಟ್ಕೊಂಡಿರ್ತೀವಲ್ಲ ಅದನ್ನು 1 ಟೇಬಲ್ ಸ್ಪೂನ್ ಹಾಕಬೇಕು, ಎರಡು ಸಮ ಸಮ ಪ್ರಮಾಣ. ಒಂದು 4 ಎಸಲು ಆಗುವಷ್ಟು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ತಿಂದೇ ಇದ್ದವರು ಸ್ಕಿಪ್ ಮಾಡಿ. ಸುಮಾರು ಜನ ಕಮೆಂಟ್ ಮಾಡ್ತೀರಾ ಎಲ್ಲ ಅಡುಗೆಗೂ ಬೆಳ್ಳುಳ್ಳಿ ಯೂಸ್ ಮಾಡ್ತೀರಾ ನೀವು ಅಂತ. ಹೌದು, ನಾನು ಎಲ್ಲ ಅಡುಗೆಗೂ ಆಲ್ಮೋಸ್ಟ್ ಬೆಳ್ಳುಳ್ಳಿ ಯೂಸ್ ಮಾಡ್ತೀನಿ. ನೀವು ಯೂಸ್ ಮಾಡಿಲ್ಲ ಅಂದರೆ ದಯವಿಟ್ಟು ಸ್ಕಿಪ್ ಮಾಡ್ಕೊಳ್ಳಿ. ಕುಕ್ಕರಲ್ಲೇ ನಾನು ಡೈರೆಕ್ಟಾಗಿ ಯಾವುದೇ ಗೊಜ್ಜಾದರೂ ಮಾಡೋದು. ಸೊ ಹಾಗಾಗಿ ಇಲ್ಲಿ ಕುಕ್ಕರ್ ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚಿಟ್ಗುಡ್ತಿದ್ದ ಹಾಗೆಯೇ ಕರಿಬೇವು ಹಾಗೆ ಈರುಳ್ಳಿ ಒಂದು 10ರಿಂದ 15 ಸೆಕೆಂಡ್ ಫ್ರೈ ಮಾಡಿಕೊಂಡ್ರೆ ಸಾಕು. ಎಣ್ಣೆನೂ ಬಿಸಿಯಾಗಿರೋದ್ರಿಂದ ಬಹಳ ಬೇಗನೆ ಕಲರ್ ಚೇಂಜ್ ಆಗಿಬಿಡುತ್ತೆ. ಒಂದು 15 ಸೆಕೆಂಡ್ ಫ್ರೈ ಆಗ್ತಿದ್ದ ಹಾಗೆ ಟೊಮ್ಯಾಟೊ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸಹ ಹಾಕಿ ಇದನ್ನು ಒಂದು 10 ಸೆಕೆಂಡ್ ಫ್ರೈ ಮಾಡಿದ ತಕ್ಷಣ ಚಪ್ರದ ಅವರೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದನ್ನು ಹಾಕ್ತಾಯಿದ್ದೀನಿ.
ನೀವು ಚಪ್ರದ ಅವರೆಕಾಯಿನಲ್ಲಿ ಇನ್ನೂ ಯಾವ್ಯಾವ ರೆಸಿಪೀಸ್ ಮಾಡ್ತೀರಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ಗೊಜ್ಜು, ಸಾಂಬಾರು ಹಾಗೆ ಚಪ್ರದ ಅವರೆಕಾಯಿ ರೈಸ್ ಅಂತ ಮಾಡ್ತೀನಿ, ಅದನ್ನು ಸಹ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡಿ ತೋರಿಸ್ತೀನಿ ನಾನು. ಚಪ್ರದ ಅವರೆಕಾಯಿನೂ ಒಂದು 2 ನಿಮಿಷ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದಾದ ನಂತರ ಮಸಾಲೆ ಏನು ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಕಾಯಿ, ಕಡಲೆ, ಬೆಳ್ಳುಳ್ಳಿ, ಖಾರದ ಪುಡಿ ಹಾಗೆ ಸಾಂಬಾರು ಮಸಾಲ ಪುಡಿ ಇಷ್ಟನ್ನೇ ನಾನು ಸೇರಿಸಿದ್ದೀನಿ. ನಿಮ್ಗೆ ಇನ್ನೂ ಎಕ್ಸ್ಟ್ರಾ ಮಸಾಲೆ ಬೇಕು ಅಂದರೆ ಸ್ವಲ್ಪ ಚಕ್ಕೆ ಲವಂಗ ಎಲ್ಲ ಆ್ಯಡ್ ಮಾಡ್ಕೋಬೋದು. ಆದರೆ ಮಸಾಲೆ ಪೌಡರ್ ಏನು ಹಾಕಿದ್ನಲ್ಲ ಧನಿಯಾ ಪುಡಿ, ಅದರಲ್ಲೇ ನಾನು ಸ್ವಲ್ಪ ಚಕ್ಕೆ ಲವಂಗ ಎಲ್ಲ ಹಾಕಿ ಮಿಲ್ ಮಾಡಿಸಿರ್ತೀನಿ. ಸೊ ಹಾಗಾಗಿ ಎಕ್ಸ್ಟ್ರಾ ಮಸಾಲೆ ಹಾಕಲಿಲ್ಲ, ಎದೆ ಎಲ್ಲ ಹುರ್ದಂಗಾಗುತ್ತೆ ಅಂತ. ಮಿಕ್ಸರ್ ಜಾರಿಗೆ ಒಂದು ಅರ್ಧ ಮುಕ್ಕಾಲು ಲೋಟ ಆಗುವಷ್ಟು ನೀರನ್ನು ಸಹ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಗೊಜ್ಜಿನ ಹದ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೋಬೋದು ನೀವು. ತೆಳು ಬೇಕು ಅಂದರೆ ತೆಳುವಾಗಿ ಮಾಡಿಟ್ಕೊಳ್ಳಿ, ಸ್ವಲ್ಪ ಗಟ್ಟಿ ಬೇಕು ಅಂದರೆ ನೀರನ್ನು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಈ ಹದದಲ್ಲಿ ನಾನು ಗೊಜ್ಜಿನ ಹದ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹುರ್ಗಡ್ಲೆ ಎಲ್ಲ ಹಾಕಿರೋದ್ರಿಂದ ವಿಸಲೆಲ್ಲ ಬಂದಾದ ನಂತರ ಸ್ವಲ್ಪ ಗಟ್ಟಿ ಆಗುತ್ತೆ. ಸೊ ನೋಡಿಕೊಂಡು ನೀರನ್ನು ಹಾಕಿ. ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದೇ ಒಂದು ವಿಸಲ್ ತೊಗೊಂಡ್ರೆ ಆಯಿತು, ಗೊಜ್ಜು ರೆಡಿ ಆಗಿಬಿಟ್ಟಿರುತ್ತೆ. ಈ ಕಡೆ ಗೊಜ್ಜು ರೆಡಿ ಆಗುವಷ್ಟರಲ್ಲಿ ಈ ಕಡೆ ರೊಟ್ಟಿನೂ ಸಹ ಪ್ರಿಪೇರ್ ಮಾಡ್ಕೊಳ್ಳೋಣ. ನಾನು ರೊಟ್ಟಿ ಲಾಸ್ಟ್ ಟೈಮ್ ಮಾಡಿ ತೋರಿಸಿದಾಗ ಅನ್ನದ ರೊಟ್ಟಿ ರೆಸಿಪಿ ಸುಮಾರು ಜನ ಕಮೆಂಟ್ ಮಾಡಿ ಕೇಳಿದ್ರಿ ತೋರಿಸಿ ಅಂತ. ಸೊ ಹಾಗಾಗಿ ಇಲ್ಲಿ ಅನ್ನದ ರೊಟ್ಟಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಹಿಂದಿನ ದಿನ ಮಿಕ್ಕಿರೋ ಅಂಥ ಅನ್ನನ ಯೂಸ್ ಮಾಡ್ತಾ ಇದ್ದೀನಿ, ರಾತ್ರಿ ಮಾಡಿರೋ ಅಂಥ ಅನ್ನ. ರಾಜ್ಮುಡಿ ರೈಸನ್ನು ಯೂಸ್ ಮಾಡೋದ್ರಿಂದ ಸ್ವಲ್ಪ ಕೆಂಪು ಆಗಿ ಬಂದಿದೆ. ನೀವು ಬೇಕಂದರೆ ಈ ಅನ್ನನ ಮಿಕ್ಸರ್ ಜಾರಿಗೆ ಹಾಕಿ ಒಂದು ರೌಂಡ್ ಪಲ್ಸ್ ಮಾಡಿನೂ ಸಹ ಹಾಕೋಬೋದು. ಸ್ವಲ್ಪ ಮೆತ್ತಗೇ ಇತ್ತು ರೈಸು, ಸೊ ಹಾಗಾಗಿ ನಾನು ಮಿಕ್ಸರ್ ಜಾರಿಗೆ ಎಕ್ಸ್ಟ್ರಾ ಹಾಕಲಿಲ್ಲ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದಕ್ಕೆ 3 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಅನ್ನದ ಕ್ವಾಂಟಿಟಿ ನೋಡಿಕೊಂಡು ಅಕ್ಕಿ ಹಿಟ್ಟನ್ನು ಹಾಕಿ, ತುಂಬ ಜಾಸ್ತಿ ಬೇಡ. ನೀರೇನು ಹಾಕ್ದೇನೆ ಸ್ವಲ್ಪ ಹಾಗೇ ಮಿಕ್ಸ್ ಮಾಡ್ಕೊಳ್ಳಿ. ಅನ್ನದ ರೊಟ್ಟಿ ರೆಸಿಪಿ ನಮ್ಮ ಹಾಸನ ಕಡೆ ತುಂಬಾ ಫೇಮಸ್ಸು. ಇಲ್ಲಿ ಎಲ್ಲ ಹೇಗೆ ಅಂದರೆ, ನಾನು ಮೈಸೂರಲ್ಲಿ ಬೆಳೆದಿದ್ದು, ಅಲ್ಲಿ ಈ ರೀತಿ ಅನ್ನ ಎಲ್ಲ ಹಾಕ್ತಾ ಇರಲಿಲ್ಲ ರೊಟ್ಟಿಗೆ. ಮುದ್ದೆ ಮಾಡಿ ಆನಂತರ ರೊಟ್ಟಿ ಮಾಡ್ತಾಯಿದ್ದಿದ್ದು. ಇಲ್ಲಿ ನಾನು ಹಾಸನಿಗೆ ಬಂದಮೇಲೆ ಈ ರೊಟ್ಟಿ ರೆಸಿಪಿ ಕಲ್ತ್ಕೊಂಡಿರೋದು ನಾನು. ಹಾಸನ ಕಡೆ ನಮ್ಮ ಅತ್ತೆ ಮನೆ ಕಡೆ ಎಲ್ಲ ಹೇಗೆ ಅಂದರೆ, ರೊಟ್ಟಿ ಮಾಡಬೇಕು ಅಂದರೆ ಅನ್ನ ಇದ್ದರೆ ಮಾತ್ರ ರೊಟ್ಟಿ ಮಾಡೋದು. ರೊಟ್ಟಿ ಮಾಡ್ಬೇಕಾದ್ರೆ ಅನ್ನ ಇಲ್ಲ ಅಂದರೆ ಸಪ್ರೇಟಾಗಿ ರೊಟ್ಟಿ ಮಾಡಲಿಕ್ಕೆ ಅಂತಲೇ ಅನ್ನ ಮಾಡಿಕೊಂಡು ಒಂದು ಸಣ್ಣ ಕಪ್ನಲ್ಲಿ ಆಮೇಲಿಂದ ರೊಟ್ಟಿ ಮಾಡ್ತಾರೆ. ಹಾಗೆ ರೊಟ್ಟಿ ಹಿಟ್ಟು ತುಂಬ ಗಟ್ಟಿಯಾಗಿ ಇರಬೇಕು. ತೆಳು ಮಾಡಿಕೊಂಡ್ರೆ ನಮಗೆ ರೊಟ್ಟಿ ಚೆನ್ನಾಗಿ ಬರಲ್ಲ, ಅರಿಲಿಕ್ಕಾಗಲ್ಲ. ಸೊ ನೋಡಿ, ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಗಟ್ಟಿಯಾಗಿ ಕಲಸಿಟ್ಕೊಂಡಿದ್ದೀನಿ. ಕಲಿಸ್ತಿದ್ದ ಹಾಗೆಯೇ ಈ ಕಡೆ ಉಂಡೆಗಳನ್ನ ಮಾಡಿ ಇಟ್ಕೊಬಿಡ್ತೀನಿ ನಾನು ಒಟ್ಟಿಗೆ. ಆವಾಗ ರೊಟ್ಟಿ ಮಾಡಲಿಕ್ಕೆ ಈಸಿ ಆಗುತ್ತೆ. ಈ ರೀತಿ ನೋಡಿ, ಇಷ್ಟು ಗಟ್ಟಿನಾದರೂ ಇರಬೇಕು. ತುಂಬ ತೆಳು ಆಯಿತು ಅಂದರೆ ಸ್ಲ್ಯಾಬ್ ಮೇಲೇ ಅಂಟ್ಕೊಳ್ಳುತ್ತೆ ರೊಟ್ಟಿ, ಚೆನ್ನಾಗಿ ಅರಿಲಿಕ್ಕೇ ಆಗಲ್ಲ, ಗರ್ಗರಿಯಾಗೂ ಬರಲ್ಲ ರೊಟ್ಟಿ ಅದು. ನಾನು ಹೇಳಿರೋ ಪ್ರಮಾಣದಲ್ಲಿ 10 ರೊಟ್ಟಿ ಆಗುತ್ತೆ ಇದು.
ಸ್ಲ್ಯಾಬೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ರೊಟ್ಟಿ ಅರಿಲಿಕ್ಕಿಂತ ಮುಂಚೆ. ನೋಡಿ, 10 ರೊಟ್ಟಿ ಆಯಿತು. ಇವಾಗ ರೊಟ್ಟಿ ಅರಿಲಿಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಬೇಕಲ್ವ, ಅಕ್ಕಿ ಹಿಟ್ಟನ್ನು ಸಹ ಇಲ್ಲಿ ತೊಗೊಂಡಿದ್ದೀನಿ. ಒಂದೊಂದಾಗೇ ರೊಟ್ಟಿ ಯಾವ ರೀತಿ ಅರಿಯೋದು ನಾನು ಅಂತ ತೋರಿಸ್ತೀನಿ. ಸ್ಲ್ಯಾಬ್ ಮೇಲೆ ಸ್ವಲ್ಪ ಈ ರೀತಿ ಅಕ್ಕಿ ಹಿಟ್ಟನ್ನು ಉದುರಿಸ್ಕೊಂಡು ಅದ್ರ ಮೇಲೆ ನಾವು ಏನು ಉಂಡೆ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಕೈನಲ್ಲೇ ಈ ರೀತಿ ಸ್ವಲ್ಪ ಕೈನಲ್ಲೇ ಯೂಶ್ವಲಿ ರೊಟ್ಟಿ ತಟ್ಟೋದು. ಆದರೆ ನನಗೆ ಏನನ್ಸುತ್ತೆ ಅಂದರೆ ಕೈದು ಮಾರ್ಕ್, ಬೆರಳು ಬೆರಳ್ದು ಮಾರ್ಕ್ ಮಾರ್ಕ್ ಎಲ್ಲ ಬಂದ್ಬಿಡುತ್ತೆ ರೊಟ್ಟಿ ಮೇಲೆ. ಸೊ ಹಾಗಾಗಿ ನಾನು ಒಂದು ಮುಕ್ಕಾಲು ಭಾಗ ಆಗುವಷ್ಟು ರೊಟ್ಟಿನ ಈ ರೀತಿ ಕೈನಲ್ಲಿ ಒತ್ಕೋತೀನಿ. ಆ ನಂತರ ಕೊನೆಗೆ ಸ್ವಲ್ಪ ಮೇಲ್ಗಡೆ ಎಲ್ಲ ಸಾಫ್ಟಾಗಿ ಬರಲಿ, ಲೇಯರ್ ಕ್ಲೀನಾಗಿರಲಿ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಅಷ್ಟೇ, ಪ್ರೆಷರ್ ಹಾಕಲ್ಲ. ಪ್ರೆಷರ್ ಹಾಕಿದ್ರೆ ರೊಟ್ಟಿ ಹರಿದೋಗ್ಬಿಡುತ್ತೆ. ಪ್ರೆಷರ್ ಏನು ಹಾಕ್ದೇ ನೀಟಾಗಿ ತೆಳುವಾಗಿ ಈ ರೀತಿ ಲಟ್ಟಣಿಗೆಲಿ ಹರ್ಕೋಬೇಕು. ಸೈಡ್ ಸೈಡಲ್ಲೆಲ್ಲ ಸ್ವಲ್ಪ ದಪ್ಪ ದಪ್ಪ ಇರುತ್ತಲ್ಲ, ಅದನ್ನು ಮಾತ್ರ ಲಟ್ಟಣಿಗೆಲಿ ಈ ರೀತಿ ಪ್ರೆಸ್ ಮಾಡ್ತೀನಿ ನಾನು, ಜಾಸ್ತಿ ಮಾಡಬಾರ್ದು. ನೋಡಿ, ಈ ರೀತಿ ಅರ್ದಿಟ್ಕೊಂಡ್ರೆ ರೊಟ್ಟಿ ರೆಡಿ ಆಗಿಬಿಡುತ್ತೆ. ತುಂಬಾ ಸುಲಭ. ಮೊದಲೆಲ್ಲ ನನಗೆ ರೊಟ್ಟಿ ಅರಿಲಿಕ್ಕೆ ಬರ್ತಾ ಇರಲಿಲ್ಲ, ಮನೆಗೆ ಅಂಟ್ಕೋತಾ ಇತ್ತು, ಇಲ್ಲ ರೊಟ್ಟಿ ಮಾಡೋದನ್ನೇ ಬಿಟ್ಬಿಟ್ಟಿದ್ದೆ ನಾನು. ಮೈಸೂರು ಥರ ರೊಟ್ಟಿ ಮಾಡ್ತಾಯಿದ್ದೆ. ಈ ರೊಟ್ಟಿ ನಂಗೆ ತುಂಬಾ ಇಷ್ಟ. ಬಿಸಿ ಬಿಸಿಲಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಗರ್ಗರಿಯಾಗಿ ಮೇಲ್ಗಡೆ ತುಪ್ಪ ಹಾಕ್ಕೊಂಡು. ಆದರೆ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಏನು ಮಾಡೋದು ಅಂತ. ಸೊ ಪ್ರಾಕ್ಟೀಸ್ ಮೇಕ್ಸ್ ಪರ್ಫೆಕ್ಟ್ ಅಂತ ಹೇಳ್ತಾರಲ್ಲ, ಅದಂತೂ ಖಂಡಿತ ನಿಜ. ನಾವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀವಿ ಅಷ್ಟು ಪರ್ಫೆಕ್ಟ್ ಆಗುತ್ತೆ ನಮಗೆ ಮಾಡಲಿಕ್ಕೆ. ಸ್ವಲ್ಪನೂ ಹರಿದೇನೆ ಇಲ್ಲಿ ರೊಟ್ಟಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ನೋಡಿ ಪ್ರೆಷರ್ ಸಹ ಹೋಗಿದೆ ಕುಕ್ಕರ್ದು. ಈ ಕಡೆ ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿ ತವ ಕಾದ ನಂತರ ರೊಟ್ಟಿ ಕೆಳಭಾಗದಲ್ಲಿ ಏನು ಮಾಡಿಟ್ಟಿರ್ತೀವಲ್ಲ ಅದನ್ನು ಮೇಲ್ಭಾಗವಾಗಿ ಮಾಡಿ ರೊಟ್ಟಿ ಹಾಕಬೇಕು. ಕೆಳಗಡೆ ಇಲ್ಲ ಅಂದರೆ ಅದು ಪೌಡರೆಲ್ಲ ಇರುತ್ತಲ್ಲ, ರೈಸ್ ಪೌಡರು, ಅದೆಲ್ಲ ಕಪ್ ಕಪ್ ಬಂದ್ಬಿಡುತ್ತೆ ರೊಟ್ಟಿ ಮೇಲೆ. ಸ್ವಲ್ಪ ನೀರನ್ನು ಸವರ್ಕೋಬೇಕು. ಅಭ್ಯಾಸ ಇದ್ದರೆ ಈ ರೀತಿ ಕೈನಲ್ಲೇ ಮಾಡಿ, ಇಲ್ಲಾಂದರೆ ಸ್ವಲ್ಪ ಕರ್ಚಿಫ್ ಸಹಾಯದಿಂದ, ಯಾವುದಾದ್ರೂ ಒಂದು ಕಾಟನ್ ಬಟ್ಟೆ ಸಹಾಯದಿಂದ ನೀವು ಮೇಲ್ಗಡೆ ಸ್ವಲ್ಪ ನೀರನ್ನು ಹಾಕಿ ಸ್ಪ್ರೆಡ್ ಮಾಡ್ಬೋದು. ಒಂದು ಎರಡು ಕಡೆ ಒಂದು ಸ್ವಲ್ಪ ರೊಟ್ಟಿ ಸ್ವಲ್ಪ ಗಟ್ಟಿ ಆಗೋವರೆಗೆ ಬೇಯಿಸ್ಕೊಂಡು ಆನಂತರ ಡೈರೆಕ್ಟ್ ಒಲೆ ಮೇಲೇ ರೊಟ್ಟಿನ ಈ ರೀತಿ ನಾನು ಮಾಡ್ತೀನಿ. ತುಂಬಾ ಚೆನ್ನಾಗಿ ಬೇಗ ಬೇಗ ಆಗುತ್ತೆ. ಹಾಗೆಯೇ ಅದೊಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ ಈ ರೀತಿ ಒಲೆ ಮೇಲೆ ಡೈರೆಕ್ಟಾಗಿ ಬೇಯಿಸಿರೋ ಅಂಥ ರೊಟ್ಟಿ. ಸುಮಾರು ಜನ ಕಮೆಂಟ್ ಮಾಡ್ತೀರಾ ಆ ರೀತಿ ಒಲೆ ಮೇಲೆ ಡೈರೆಕ್ಟಾಗಿ ಮಾಡೋದು ಒಳ್ಳೇದಲ್ಲ ಅಂತ. ಬಟ್ ದಿನಾ ತಿನ್ನಲ್ಲ ಅಲ್ವಾ, ಎಲ್ಲೋ ವಾರಕ್ಕೆ ಒಂದೊಂದು ಸಲ ಅಷ್ಟೇ. ಹಾಗಾಗಿ ನಾನು ಅದೇ ರೀತಿ ಮಾಡ್ತೀನಿ. ಮಾಡಿಟ್ಕೊಂಡಿರೋವಂಥ ರೊಟ್ಟಿಗೆ ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕಿ ಇಟ್ಬಿಟ್ರೆ ಸಾಫ್ಟಾಗಿ ಚೆನ್ನಾಗಿರುತ್ತೆ ಅದು. ನಮ್ಮನೆಯಲ್ಲಿ ರೊಟ್ಟಿ ಅಂದರೆ ಎಲ್ಲರಿಗೂ ಇಷ್ಟ. ಪ್ರದೀಪ್ ಅಂತೂ ಹಾಸನಲ್ಲೇ ಬೆಳೆದಿರೋದ್ರಿಂದ ಅವ್ರಿಗೆ ದಿನಾ ರೊಟ್ಟಿ ಕೊಟ್ರು ತಿಂತಾರೆ. ನನ್ನ ಮಗನಿಗೂ ಅಷ್ಟೇ, ರೊಟ್ಟಿ ಅಂದರೆ ತುಂಬ ಇಷ್ಟಪಡ್ತಾನೆ. ಸೊ ನೋಡಿ, ಮಾಡ್ತಿದ್ದ ಹಾಗೇ ನನಗೆ ಫಸ್ಟ್ ಬೇಕು, ನೀನು ನನಗೆ ಫಸ್ಟ್ ಕೊಟ್ಬಿಡು ತಿಂಡಿ ಅಂತ ಹೇಳಿ ಹಠ ಮಾಡ್ತಾಯಿದ್ದ. ಸೊ ಫಸ್ಟ್ ಮಾಡಿದ ರೊಟ್ಟಿ ಅವನಿಗೆ ಕೊಟ್ಬಿಟ್ಟೆ. ಸ್ವಲ್ಪ ತುಪ್ಪ ಹಾಕಿ ಗೊಜ್ಜಿಗೂ ಕೊಟ್ಟಿದ್ದೀನಿ. ಈ ಕಡೆ ನಾನು ಮಿಕ್ಕಿದ ಎಲ್ಲ ರೊಟ್ಟಿನೂ ಪ್ರಿಪೇರ್ ಮಾಡಿ ಇಡ್ತಾಯಿದ್ದೀನಿ. ಹಾಟ್ ಬಾಕ್ಸಿಗೆ ಹಾಕಬಾರ್ದು ಈ ರೊಟ್ಟಿ, ತುಂಬ ಸಾಫ್ಟ್ ಆದಂಗೆ ಒಂಥರ ಬೆವ್ರು ಬೆವ್ರು ಬಂದಂಗೆ ಆಗ್ಬಿಡುತ್ತೆ ರೊಟ್ಟಿ ಮೇಲೆಲ್ಲ, ಗರ್ಗರಿಯಾಗಿರೋದಿಲ್ಲ. ಸೊ ಹಾಗಾಗಿ ಈ ರೀತಿ ಏನು ಸ್ಲ್ಯಾಬ್ ಮೇಲೆಲ್ಲ ನಾವು ಬಿಸಿ ತಾಗದೇ ಇರಲಿ ಅಂತ ಒಂದು ಇಡ್ತೀವಲ್ಲ, ಹೀಟ್ ಪ್ಯಾಡ್ ಅಂತ ಹೇಳ್ತೀವಲ್ಲ, ಅದ್ರ ಮೇಲೆ ಮಾಡಿಟ್ಕೊಂಡಿರೋವಂಥ ರೊಟ್ಟಿಗಳನ್ನ ಇಟ್ಬಿಟ್ರೆ ಗರ್ಗರಿಯಾಗಿ ಚೆನ್ನಾಗಿರುತ್ತೆ. ರೊಟ್ಟಿ ಮಾಡೋದಷ್ಟೇ ಅಲ್ಲ, ರೊಟ್ಟಿ ಮಾಡಾದಮೇಲೆ ಕಿಚನ್ ಕ್ಲೀನ್ ಮಾಡೋದಿದೆಯಲ್ಲ, ಅದೂ ಸಹ ಒಂದು ಟಾಸ್ಕೇ. ಅವಾಗವಾಗ ತಕ್ಷಣ ಮಾಡಲಿಲ್ಲ ಅಂದರೆ ಪೂರ್ತಿ ಅಕ್ಕಿ ಹಿಟ್ಟೆಲ್ಲ ಹರಡ್ಕೊಂಡಿರುತ್ತಲ್ಲ, ನೋಡೋದಕ್ಕೇ ಒಂಥರ ಆಗ್ತಾ ಇರುತ್ತೆ ನನಗಂತೂ. ಸೊ ಆ ಕಡೆ ಮಾಡ್ತಿದ್ದ ಹಾಗೆ ಎರಡೇ ಎರಡು ನಿಮಿಷದಲ್ಲಿ ಈ ಕಡೆನೂ ಸಹ ಕಿಚನ್ನ ಕ್ಲೀನ್ ಮಾಡ್ಕೊಬಿಟ್ರೆ ಆರಾಮು. ಇಲ್ಲ ಅಂದರೆ ಆ ರೊಟ್ಟಿದು ಅಕ್ಕಿ ಹಿಟ್ಟೆಲ್ಲ ಒಣಗಿರುತ್ತೆ, ಆಮೇಲೆ ನಮಗೂ ಸಹ 2 ನಿಮಿಷದಲ್ಲಿ ಆಗೋವಂಥ ಕೆಲಸ ಅರ್ಧ ಗಂಟೆ ಹಿಡಿಯುತ್ತೆ. ಸೊ ನೋಡಿ, 2 ನಿಮಿಷದಲ್ಲಿ ಕಿಚನ್ ಸ್ಲ್ಯಾಬ್ ಸಹ ಕ್ಲೀನ್ ಆಗೋಯ್ತು. ಈ ರೀತಿ ಎಂಪ್ಟಿ ಕಿಚನ್ ಸ್ಲ್ಯಾಬ್ ನೋಡಲಿಕ್ಕೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಪ್ರದೀಪ್ದು ತಿಂಡಿ ಆಯಿತು, ಹಿತೈಶ್ದು ತಿಂಡಿ ಆಯಿತು. ಇಲ್ಲಿ ನಾನು ತಿಂಡಿ ಸರ್ವ್ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತಿನ ರೆಸಿಪಿ ಅಕ್ಕಿ ರೊಟ್ಟಿ, ಅನ್ನದ ಅಕ್ಕಿ ರೊಟ್ಟಿ ಜೊತೆಗೆ ಕಾಂಬಿನೇಷನ್ ಆಗಿ ಚಪ್ರದ ಅವರೆಕಾಯಿ ಗೊಜ್ಜು ಎರಡೂ ಸಹ ಮಾಡಿ ತೋರಿಸಿದ್ದೀನಿ. ಈ ರೀತಿ ಕಾಂಬಿನೇಷನಲ್ಲಿ ನಿಮಗೆ ರೆಸಿಪೀಸ್ ಬೇಕಾ ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತ ಮಾಡಿ ತೋರಿಸ್ತೀನಿ. ಬೆಳಗಿನ ತಿಂಡಿಗೆ ಇದಕ್ಕಿಂತ ಪರ್ಫೆಕ್ಟ್ ನಮ್ಮ ಹಾಸನದ ಕಡೆಯವ್ರಿಗೆ ಬೇರೆ ಯಾವುದೂ ಇಲ್ಲ ಅಂತ ಅನ್ಕೋತೀನಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ಕುಕ್ಕಿಂಗ್ ಬ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.